ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಜೆ ಪಿ ರಾಜರತ್ನಂ ಅವರ ಬಗ್ಗೆ ಕವಿ ಪರಿಚಯನ ತಿಳ್ಕೊತಾ ಇದ್ವಿ. ಹಿಂದಿನ ತರಗತಿಯಲ್ಲಿ ಅವರ ಬಾಲ್ಯ ಹಾಗೂ ಅವರ ವಿದ್ಯಾಭ್ಯಾಸ ಮತ್ತು ಅವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ನೋಡ್ಕೊಂಡು ಬಂದಿದ್ವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ಅವರು ಬರೆದ ಪದ್ಯಗಳು, ನಾಟಕಗಳು ಮತ್ತು ಅವರಿಗೆ ಬಂದ ಗೌರವ ಪ್ರಶಸ್ತಿಗಳನ್ನು ತಿಳ್ಕೊಂಡು ಬರೋಣ. ಬಹುಮುಖ ಪ್ರತಿಮೆಯ ರಾಜರತ್ನಂ ಕವಿ, ನಾಟಕಕಾರ, ವಿಮರ್ಶಕ, ಮಕ್ಕಳ ಸಾಹಿತಿ, ಚಿಂತನಶೀಲ, ಬರಹಗಾರ, ಉತ್ತಮ ಮಾತುಗಾರ, ಸಾಹಿತ್ಯ ಪರಿಚಾರಕ, ಬೋಧಕ ಎಲ್ಲ ಆಗಿದ್ದರು. ಸಂಸ್ಕೃತ, ಕನ್ನಡ ಮತ್ತು ಇಂಗ್ಲಿಷ್, ಪಾಳಿ, ಪ್ರಾಕೃತ, ಹಿಂದಿ, ತೆಲುಗು ಭಾಷೆಯಲ್ಲಿ ಒಳ್ಳೆಯ ಪಾಂಡಿತ್ಯ ಹೊಂದಿದ್ದರು. ಇನ್ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಇವರು ಪ್ರಕಟಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನೊಂದಿಗೆ ಹತ್ತೊಂಬತ್ತು ನೂರ ಮೂವತ್ತರಿಂದಲೂ ನಿಕಟ ಸಂಪರ್ಕವನ್ನಿಟ್ಟುಕೊಂಡಿದ್ದರು. ಬೆಂಗಳೂರಿನ ಮಲ್ಲೇಶ್ವರಂನ ಗಾಂಧಿ ಸಾಹಿತ್ಯ ಸಂಘದ ನಂಟು. ತಮ್ಮ ಇಳಿ ವಯಸ್ಸಿನಲ್ಲಿ ಅವರು ಮಕ್ಕಳಿಗೆ ಸಂಘದಲ್ಲಿ ಪ್ರತಿ ಭಾನುವಾರ ಪದ್ಯ, ಶ್ಲೋಕಗಳನ್ನು ಹಾಗೂ ಕತೆಗಳನ್ನು ಹೇಳುತ್ತಿದ್ದರು. ಮಕ್ಕಳೆಂದರೆ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಮಕ್ಕಳಿಗಾಗಿ ಬರೆದ ಒಂದು ಪದ್ಯವನ್ನು ಈಗ ನೋಡ್ಕೊಂಡು ಬರೋಣ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು, ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು, ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು. ಈ ಪದ್ಯವು ಮಕ್ಕಳಿಗಂತೂ ತುಂಬ ಇಷ್ಟವಾಗಿರೋ ಪದ್ಯ. ಇದನ್ನು ನಾವು ಕೂಡ ಅಭ್ಯಾಸ ಮಾಡಿಕೊಂಡು ಬಂದಿದ್ದೇವೆ. ಹಾಗಾದರೆ ಈಗ ಇನ್ನೊಂದು ಪದ್ಯನ ನೋಡ್ಕೊಂಡು ಬರೋಣ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು ಒಂಬತ್ತು ಕಾಸಿಗೆ ಕಟ್ಟಪ್ಪ. ಇದಂತೂ ಮಕ್ಕಳಿಗೆ ತುಂಬ ಪ್ರಿಯವಾದ ಹಾಡು. ಇದನ್ನು ಎಲ್ಲ ಮಕ್ಕಳು ಸಹ ತುಂಬ ಪ್ರೀ ಪ್ರೀತಿಯಿಂದ ಕೇಳ್ತಾರೆ. ಇನ್ನೂ ಹಲವಾರು ಪದ್ಯಗಳನ್ನು ಮಕ್ಕಳಿಗೋಸ್ಕರ ರಚನೆ ಮಾಡಿದ್ದಾರೆ. ರತ್ನನ ಪದಗಳು, ನಾಗನ ಪದಗಳು, ಶಾಂತಿ, ಜಪಾನಿನ ಹಿಮಗಿರಿ ಮತ್ತು ಇತರ ಕವನ ಸಂ ಕವನಗಳು, ಪುರುಷ ಸರಸ್ವತಿ, ನೂರು ಪುಟಾಣಿ ಇವು ಕವನ ಸಂಕಲನಗಳಾಗಿವೆ. ಎಂಟ್ಕುಡ್ಕ ರತ್ನ, ಪುಟ್ನಂಜಿ ಪದಗಳು ಎರಡೂ ಸೇರಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ರತ್ನನ ಪದಗಳು ಎಂಬ ಪುಸ್ತಕಗಳು ಹೊರಬಂದವು. ಜೈನ ಧರ್ಮಕ್ಕೆ ಸಂಬಂಧಿಸಿದ ಹಾಗೆ ಮಹಾವೀರನ ಮಾತುಕತೆ ಹತ್ತೊಂಬತ್ತು ನೂರ ಮೂವತ್ತೇಳು, ಶ್ರೀ ಗೊಮ್ಮಟೇಶ್ವರ ಹತ್ತೊಂಬತ್ತು ನೂರ ಮೂವತ್ತೆಂಟು, ಭಗವಾನ್ ಮಹಾವೀರ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ, ಶ್ರೀ ಪಾರ್ಶ್ವನಾಥ ಚಂಪು ಹತ್ತೊಂಬತ್ತು ನೂರ ನಲವತ್ತು, ಹಾಗೆಯೇ ಬೋಪಣ್ಣ ಪಂಡಿತನ ಗೊಮ್ಮಟ ಜಿನಸುತ್ತಿ ಅದನ್ನು ವಿಮರ್ಶಾತ್ಮಕವಾಗಿ ಬರೆದರು. ಗಾಂಧೀಜಿಯವರ ಕುರಿತು ಮಹಾತ್ಮ ರಮಣ ಹಳೆಗನ್ನಡದ ಕೆಲವು ಕೃತಿಗಳಿಗೆ ಅರ್ಥ, ಟೀಕೆ, ವ್ಯಾಖ್ಯಾನಗಳನ್ನು ಬರೆದರು. ರನ್ನನ ರಸಗಟ್ಟ ಹತ್ತೊಂಬತ್ತು ನೂರ ನಲವತ್ತೆಂಟು, ಹೊಸಗನ್ನಡದ ಯಶೋಧರ ಚರಿತ್ರೆ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ, ಶ್ರೀ ಕವಿರತ್ನ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ, ಚಿಕ್ಕದೇವರಾಜ ಬಿನ್ನಪ್ಪ ಹತ್ತೊಂಬತ್ತು ನೂರ ಐವತ್ತು, ಶ್ರೀ ಕವಿ ಪಂಪ ಹತ್ತೊಂಬತ್ತು ನೂರ ಐವತ್ತೊಂದು, ಮಂಜೇಶ್ವರ ಗೋವಿಂದ ಪೈಗಳು ತಮಗೆ ಬರೆದ ನಲವತ್ತೇಳು ಪತ್ರಗಳ ಪುಸ್ತಕಗಳನ್ನು ಪ್ರಕಟಿಸಿದ್ದರು. ಹಾಗಾದರೆ ಇವರು ಬರೆದ ನಾಟಕಗಳನ್ನು ನೋಡ್ಕೊಂಡು ಬರೋಣ. ಸೋಲಿಗರ ಸಿದ್ಧ, ನೆನಪು, ಏಕಾಂಕಗಳು, ಗಂಡು ಗೊಡಲಿ ಇವುಗಳು ಇವರು ಬರೆದ ನಾಟಕಗಳಾಗಿವೆ. ಹಾಗಾದರೆ ಈಗ ಮುಂದಿನದಾಗಿ ಇವರಿಗೆ ಬಂದ ಗೌರವ ಪ್ರಶಸ್ತಿಗಳನ್ನು ನೋಡ್ಕೊಂಡು ಬರೋಣ. ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಚೀನಾ ದೇಶದ ಬೌದ್ಧ ಯಾತ್ರಿಕರು ಪುಸ್ತಕಕ್ಕೆ ದೇವರಾಜ ಬಹದ್ದೂರ್ ಪ್ರಶಸ್ತಿ ಲಭಿಸಿತ್ತು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬಳ್ಳಾರಿಯ ಇಪ್ಪತ್ತೆಂಟನೆಯ ಹಾಗೂ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ರಬಕವಿಯಲ್ಲಿನ ಇಪ್ಪತ್ತೆಂಟನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೇಖಕರ ಗೋಷ್ಠಿಯ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತ್ತು ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕಾರ್ಕಳದಲ್ಲಿ ನಡೆದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಲಭಿಸಿತ್ತು ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಭಾರತದ ರಾಜಧಾನಿ ದೆಹಲಿಯಲ್ಲಿ ನಡೆದ ಐವತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನೋಡಿದ್ರಲ್ಲ, ಇವಿಷ್ಟು ಇವರಿಗೆ ಬಂದ ಗೌರವ ಪ್ರಶಸ್ತಿಗಳಾಗಿವೆ. ಈಗ ಇವರ ಕೊನೆಯ ದಿನವನ್ನು ನೋಡ್ಕೊಂಡು ಬರೋಣ. ಇಂತಹ ಹೆಮ್ಮೆಯ ಸಾಹಿತಿ, ಬರಹಗಾರ, ವಿಮರ್ಶಕ, ಮಕ್ಕಳ ಸಾಹಿತಿ, ಪರಿಚಾರಕರಾದ ನಮ್ಮ ಕವಿಯಾದ ಜೆ ಪಿ ರಾಜರತ್ನಂ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಎಪ್ಪತ್ತನೆಯ ವಯಸ್ಸಿನಲ್ಲಿ ಮರಣವನ್ನು ಹೊಂದುತ್ತಾರೆ. ನಮ್ಮ ಹೆಮ್ಮೆಯ ಜೆ ಪಿ ರಾಜರತ್ನಂ ಹತ್ತೊಂಬತ್ತು ನೂರ ಎಂಟರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರವರೆಗೆ ತಮ್ಮ ಜೀವನವನ್ನು ನಡೆಸಿದರು. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ಜೆ ಪಿ ರಾಜರತ್ನಂ ಅವರ ಬಗ್ಗೆ ನಾವು ಸಂಪೂರ್ಣವಾಗಿ ಕವಿ ಪರಿಚಯನ ತಿಳ್ಕೊಂಡು ಬಂದ್ವಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಕವಿಯ ಪರಿಚಯ ಬೇಕೋ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.